Hi, hello, ನಮಸ್ತೆ ಎಲ್ರಿಗೂ. Welcome to Bojana Upahara YouTube channel. ಹಪ್ಪಳ ಸಂಡಿಗೆಯನ್ನು ಕರಿಬೇಕು ಅಂದರೆ ಭಾಳಷ್ಟು ಎಣ್ಣೆ ಹಾಕಿಬಿಟ್ಟು ಕರಿಬೇಕು ಅಲ್ವಾ? ಸೊ ಹಾಗಾಗಿ ನೋಡಿ, ನಾನು ಕೂಡ ಮೂರು ಥರದ ಹಪ್ಪಳವನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೂ ಎಣ್ಣೆಯ ಅವಶ್ಯಕತೆ ಇಲ್ಲದೇ ಯಾವ ಥರ ಹಪ್ಪಳವನ್ನು ಕರಿಬೇಕು ಅಂತ ತೋರಿಸ್ತಾ ಇದ್ದೀನಿ, ಓಕೆನಾ? ಸೊ ನೋಡಿ, ಯಾರಾದರೂ ಡಯಟ್ ಮಾಡ್ತಾಯಿದ್ರೆ ನೀವು ಎಣ್ಣೆಯಲ್ಲಿ ಕರೆದ ಹಪ್ಪಳವನ್ನು ತಿನ್ನಲ್ಲ. ಸೊ ಹಾಗೆ ಹೆಚ್ಚಿನದಾಗಿ ಕೊಲೆಸ್ಟ್ರಾಲ್ ರೈಸ್ ಆಗುತ್ತೆ ಅನ್ನೋ ಸಮಸ್ಯೆ ಇರುತ್ತೆ, ಜೊತೆಗೆ ಭಯ ಕೂಡ ಇರುತ್ತೆ. ಸೊ ಹಾಗೆ ನೋಡಿ, ಎಣ್ಣೆ ಹಾಕದೆ ಹಪ್ಪಳನ ಯಾವ ಥರ ಕರಿಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ನಾನು ಸ್ಟೌವ್ನ ಆನ್ ಮಾಡಿಬಿಟ್ಟು ಅಗಲ ಇರುವಂತಹ ಬಾಣಲಿಯನ್ನು ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಳೇದಾಗಿರುವಂತಹ ಬಾಣಲಿಯನ್ನು ಯೂಸ್ ಮಾಡಿ, ಹೊಸದಾಗಿ ಯಾವುದೇ ಪಾತ್ರೆನ ಇಡುವಂಥ ಅವಶ್ಯಕತೆ ಇಲ್ಲ, ಓಕೆನಾ? ಆಲ್ರೆಡಿ ನಾನು ಇದು ಕಳೆದ ವಿಡಿಯೋದಲ್ಲಿ ಕೇಕ್ ಮಾಡಲಿಕ್ಕೆ, ದಿಲ್ಕುಶ್ ಮಾಡಲಿಕ್ಕೆ ಯೂಸ್ ಮಾಡಿರುವಂತಹದ್ದು ಬಾಣಲಿಯನ್ನೇ ಮತ್ತೆ ನಾನು ಯೂಸ್ ಮಾಡ್ತಾಯಿದ್ದೀನಿ, ಓಕೆನಾ? ನಂತರ ನೋಡಿ, ಇವಾಗ ಒಂದು ಕಪ್ಪಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ನಾನು ಫ್ರೆಶ್ ಆಗಿ ಹಾಕ್ಕೊಳ್ತಾ ಇಲ್ಲ, ಕೇಕ್ ಮಾಡಲಿಕ್ಕೆ, ದಿಲ್ಕುಶ್ ಮಾಡಲಿಕ್ಕೆ ಯೂಸ್ ಮಾಡಿದ್ದೆ ಅದೇ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಫ್ರೆಶ್ ಆಗಿ ಮಾಡ್ತಾ ಇದ್ದೆ ಅಂದರೆ ಒಂದು ಕಪ್ಪಷ್ಟು ಫ್ರೆಶ್ ಆದ ಉಪ್ಪನ್ನೇ ಹಾಕೊಳ್ಳಿ, ಬಟ್ ಪುಡಿ ಉಪ್ಪೇ ಹಾಕೋಬೇಕು, ಓಕೆನಾ? ನೋಡಿ, ಹಾಕಿದ್ದಾದಮೇಲೆ ಚೆನ್ನಾಗಿ ಇದನ್ನು ಬಿಸಿ ಮಾಡ್ಕೋಬೇಕು, ಓಕೆನಾ? ಎಣ್ಣೆ ಹಾಕಿದಾಗ ನೋಡಿ ಎಷ್ಟು ಬಿಸಿ ಆಗುತ್ತೆ, ಆವಾಗ ನಾವು ಹಪ್ಪಳವನ್ನು ಕರಿತೀವಿ. ಅದೇ ಥರನೇ ಬಿಸಿ ಉಪ್ಪು ಮಾಡ್ಕೊಂಡಾದ್ಮೇಲೆ ನೋಡಿ, ಹಪ್ಪಳವನ್ನು ಕರೆದಾಗ ಹೂ ಯಾವ ಥರ ಹರಳುತ್ತೋ ಅದೇ ಥರ ಹರಳುತ್ತೆ, ಓಕೆನಾ? ನೋಡಿ, ಉಪ್ಪು ಚೆನ್ನಾಗಿ ಬಿಸಿ ಆಗಿದೆ ಇಲ್ಲೋ ಅಂತ ಜಸ್ಟ್ ನಮ್ಮ ಕೈಯನ್ನು ಈ ಥರ ಮುಂದೆ ಇಟ್ಟು ನೋಡಿದಾಗ ಆ ಒಂದು ಬಿಸಿಯ ತಾಪ ಕೈಗೆ ತಗಲಿ ನಮಗೆ ಫೀಲ್ ಆಗುತ್ತಲ್ವ, ಆ ಥರ ಆದರೆ ನೋಡಿ ಕರೆಕ್ಟಾಗಿ ಬಿಸಿ ಆಗಿರುತ್ತೆ. ನಂತರ ಚಮಚದ ಸಹಾಯದಿಂದ ಉಪ್ಪು ಒಂದೇ ಕಡೆ ಹಾಕಿರ್ತೀವಿ. ಸೊ ಹಾಗೆ ಈ ಥರ ಚೆನ್ನಾಗಿ 2-3 ರೌಂಡ್ ತಿರು ಹಾಕೊಳ್ಳಿ ಉಪ್ಪನ್ನು, ಓಕೆನಾ? ನೋಡಿ, ಮತ್ತೊಮ್ಮೆ ಚೆಕ್ ಮಾಡಿ ಎಷ್ಟು ಚೆನ್ನಾಗಿ ಬಿಸಿ ಆಗಿರುತ್ತೆ ಉಪ್ಪು, ಆವಾಗ ಕರೀಲಿಕ್ಕೆ ಚೆನ್ನಾಗಿ ಬರುತ್ತೆ, ಹಳ್ಕೊಳ್ಳುತ್ತೆ ಅಂತ ಅಷ್ಟೇ, ಓಕೆನಾ? ನಂತರ ನೋಡಿ, ಇವಾಗ ಉಪ್ಪು ಚೆನ್ನಾಗಿ ಬಿಸಿ ಆಗಿದೆ. ಫಸ್ಟ್ ನಾನು ಹುರುಳಿಕಾಳು ಹಪ್ಪಳವನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಹಾಕಿದ ಆದಮೇಲೆ ನೋಡಿ, ಒಂದು ಚಮಚ ತಗೊಳ್ಳಿ, ಇನ್ನೊಂದು ಈ ಥರ ಇಕ್ಕಳವನ್ನು ತಗೋಬಿಟ್ಟು ಎರಡು ಸೈಡ್ ಇದನ್ನು ಮಗ್ಚ್ ಹಾಕಿಬಿಟ್ಟು ನೋಡಿ ಕರಿಯಬೇಕು, ಓಕೆನಾ? ಉಪ್ಪು ಚೆನ್ನಾಗಿ ಬಿಸಿ ಆದಾಗ ನೋಡಿ, ಸೇಮ್ ಹೂವು ಯಾವ ಥರ ಹರಳ್ಕೊಳ್ಳುತ್ತೋ ಅದೇ ಥರನೇ ಹರಳ್ಕೊಳ್ಳುತ್ತೆ, ನೋಡಬಹುದು ಅಲ್ವಾ? ಸೊ ನೋಡಿ, ಇಕ್ಕಳವನ್ನು ಕಂಪಲ್ಸರಿ ಯೂಸ್ ಮಾಡಬೇಕು, ಓಕೆನಾ? ಮಾಡಿಲ್ಲ ಅಂತ ಹೇಳಿದರೆ ಅದು ಅಲ್ಲೇ ಮುದುಡ್ಕೊಬಿಡುತ್ತೆ, ಜೊತೆಗೆ ಸಣ್ಣ ಆಗಿಬಿಡುತ್ತೆ, ಈ ಥರ ರೌಂಡ್ ಶೇಪ್ ಆಗಿ ಬರಲ್ಲ. ಸೊ ಹಾಗಾಗಿ ಇಕ್ಕಳವನ್ನು ಯೂಸ್ ಮಾಡಿ. ನೋಡಿ, ಇಷ್ಟಾದರೆ ಸಾಕು, ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ, ಜೊತೆಗೆ ಬಬಲ್ಸ್ ಕೂಡ ಬಂದಿರುತ್ತೆ. ಆ ಥರ ಬಬಲ್ಸ್ ಬಂದರೆ ಕರೆಕ್ಟಾಗಿ ಇದು ಬೆಂದಿರುತ್ತೆ, ಜೊತೆಗೆ ಚೆನ್ನಾಗಿ ಫ್ರೈ ಕೂಡ ಆಗಿರುತ್ತೆ. ನೋಡಿ, ಇವಾಗ ಎಕ್ಸ್ಟ್ರಾ ಏನಾದರೂ ಉಪ್ಪಿದ್ರೆ ಎಲ್ಲವೂ ಕೆಡವಬೇಕು ಅಷ್ಟೇ, ಉಪ್ಪೆಲ್ಲ ಬೀಳುತ್ತಲ್ವ. ಸೊ ನೋಡಿ, ಇವಾಗ ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಇದೇ ಥರ ಇವಾಗ ನಾನು ಇನ್ನು ಎರಡು ಥರ ಇರುವಂಥ ಹಪ್ಪಳವನ್ನು ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಉದ್ದಿನ ಬೇಳೆ ಹಪ್ಪಳವನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ ಅಷ್ಟೇ, ಎರಡು ಸೈಡ್ ಇದನ್ನು ಮಗ್ಚ್ ಹಾಕಿಬಿಟ್ಟು ನೋಡಿ ಚೆನ್ನಾಗಿ ಇದನ್ನು ಕರ್ಕೋಬೇಕು ಅಷ್ಟೇ. ಬಟ್ ಎಣ್ಣೆ ಯೂಸ್ ಮಾಡಿಲ್ಲ, ಉಪ್ಪನ್ನು ಯೂಸ್ ಮಾಡಿದ್ದೀವಿ. ಬಟ್ ಉಪ್ಪು ಹಾಕ್ಬಿಟ್ಟು ಕರೆದಾಗ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಓಕೆನಾ? ಏನಾದರೂ ಪ್ಲೇನ್ ಸಾರು ಸಾಂಬಾರುಗಳಿಗೆ ನೆಂಚ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಹಾಕಿದಾಗ ಯಾವ ಥರ ಹರಳ್ಕೊಳ್ಳುತ್ತೋ ಅದೇ ಥರ ಉಪ್ಪಲ್ಲೂ ಕೂಡ ಹರಳ್ಕೊಳ್ಳುತ್ತೆ ನೋಡಿ, ಓಕೆನಾ? ಇದು ಕೂಡ ನನ್ನದೇ ವಿಧಾನದಲ್ಲಿ ನಾನು ಟ್ರೈ ಮಾಡಿರುವಂತಹ ರೆಸಿಪಿ ಕೂಡ ಆಗಿದೆ. ಇಂತಹ ಭಾಳಷ್ಟು ರೆಸಿಪಿ ಕೂಡ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ಓಕೆನಾ? ನೋಡಿ, ಇವಾಗ ಸೇಮ್ ಕಲರ್ಸ್ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಬಬಲ್ಸ್ ಬರ್ತಾ ಇದೆ ಅಂದರೆ ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಮತ್ತು ನಾನು ಮಿಕ್ಕಿರುವಂತಹ ಅಕ್ಕಿ ಹಪ್ಪಳವನ್ನು ತೋರಿಸ್ತಾ ಇದ್ದೀನಿ. ನೀವೇ ನೋಡ್ತಾ ಇದ್ದೀರಲ್ವ, ಮೂರು ಥರದ ಹಪ್ಪಳವನ್ನು ನಾನು ಯಾವ ಥರ ಕರಿಬೇಕು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಆ್ಯಸ್ it is ನೋಡಿ, ಎರಡೂ ಸೈಡ್ ಮಗ್ಚ ಹಾಕಿಬಿಟ್ಟು ಚೆನ್ನಾಗಿ ಕರಿಬೇಕು ಅಷ್ಟೇ. ನೋಡಿ ಯಾವ ಥರ ಹಾಕ್ಕೊಳ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಓಕೆನಾ? ರೇಟ್ ಮಾಡ್ತಾ ಇಲ್ಲ ನೋಡಿ, ಈ ಥರ ಮಾಡ್ತೀನಿ ಅಂದರೆ ನೀವು ದಪ್ಪನೂ ಆಗೋಲ್ಲ, ಏನೂ ಆಗೋಲ್ಲ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದು ಕೂಡ ಅಷ್ಟೇ ಕಲರ್ ಟ್ರಾನ್ಸ್ಪರೆಂಟ್ ಆಗ್ತಾ ಇದೆ, ಬಬಲ್ಸ್ ಬರ್ತಾ ಇದೆ ಅಂದರೆ ಕರೆಕ್ಟಾಗಿ ಫ್ರೈ ಆಗಿರುತ್ತೆ. ಉಪ್ಪೇನಾದರೂ ಇಷ್ಟ ಇದ್ದರೆ ಈ ಥರ ಚೆನ್ನಾಗಿ ಕೆಡ್ಕೋಬೇಕು ಅಷ್ಟೇ. ನೋಡಿ, ಈ ಥರ ಕೆಡವಿಬಿಟ್ಟು ಒಂದು ಪ್ಲೇಟಿಗೆ ಹಾಕೊಳ್ಳಿ ಅಷ್ಟೇ. ಓಕೆನಾ? ಮಿಕ್ಕಿರುವಂತಹ ಹಪ್ಪಳವನ್ನು ಸೇಮ್ ಇದೇ ಥರ ಯಾವ ಥರ ನೀವು ಮೊದಲಿಗೆ ಫ್ರೈ ಮಾಡಿಕೊಂಡ್ರು ಅದೇ ಥರ ಇದು ಸಹ ಫ್ರೈ ಮಾಡ್ಕೊಳ್ಳಿ. ಓಕೆನಾ? ಇವಾಗ ನೋಡಿ, ಮಿಕ್ಕಿರುವಂಥ ಹಪ್ಪಳವನ್ನು ಫ್ರೈ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಫೈನಲಾಗಿ ನೋಡಿ, ರುಚಿ ರುಚಿಯಾಗಿರುವಂತಹ ಎಣ್ಣೆ ಇಲ್ಲದೇ ಹಪ್ಪಳವನ್ನು ಯಾವ ಥರ ಕರಿಬೇಕು ಅಂತ ನಾನು ತೋರಿಸಿದ್ದೀನಿ. ನೋಡಿ, ಎಷ್ಟು ಕ್ರಿಸ್ಪಿನೆಸ್ ಇದೆ, ತುಂಬಾ ಚೆನ್ನಾಗಿದೆ. ಬನ್ನಿ ಎಲ್ಲರೂ ಸವಿಯೋಣ. ಓಕೆನಾ? ನೋಡಿ, ಹಪ್ಪಳ ಹೀಗೆ ಬಿಟ್ಟರೆ ಗಾಳಿಯಲ್ಲಿ ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ನೋಡಿ, ಕ್ರಿಸ್ಪಿತನ ಹಾಗೆ ಇರಬೇಕು ಅಂತ ಹೇಳಿದರೆ ಏನು ಮಾಡಬೇಕು, ಒಂದು ಪ್ಲಾಸ್ಟಿಕ್ ಕವರ್ನ ತಗೋಬೇಕು. ನೀವೇನಾದರೂ ಮಾರ್ಕೆಟಲ್ಲಿ ಹೋದಾಗ ನೋಡಿ ಅಥವಾ ಅಂಗಡಿಗಳಿಗೆ ಹೋದಾಗ ಪ್ಲಾಸ್ಟಿಕ್ ಪೇಪರ್ ಕೊಟ್ಟೆ ಕೊಡ್ತಾರಲ್ವ. ನೋಡಿ, ಇವಾಗ ಪ್ಲೇಟ್ ಸಮೇತ ನಾನು ಈ ಥರ ಪ್ಯಾಕ್ ಮಾಡ್ತಾಯಿದ್ದೀನಿ. ಓಕೆನಾ? ಕವರಲ್ಲಿ ಇಟ್ಟಾಗ ನೋಡಿ, ಜಸ್ಟ್ ಒಂದು ನಾಟ್ ಹಾಕೋಬೇಕು. ಒಂದು ಗಂಟು ಹಾಕಿಟ್ರೆ ನೋಡಿ ಕ್ರಿಸ್ಪಿನೆಸ್ ಹಾಗೆ ಇರುತ್ತೆ, ಮೆತ್ತಗಾಗಲ್ಲ. ಓಕೆ, ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಂಜಾಯ್ ಮಾಡ್ತಾಯಿರಿ. ಶುಭವಾಗಲಿ. Thank you for watching. ಧನ್ಯವಾದಗಳು. ಬಾಯ್.